ಇನ್ನು stroke ಬರೋದು ಅಂದ್ರೆ ಬರ್ತಾ ಇದೆ ಅಥವಾ ಬಂದಿದೆ ಅಂತ ಗೊತ್ತಾ ಗೊತ್ತಾಗೋ ಮುಂಚೆನೆ ಅಂತಂದ್ರೆ stroke ಬರ್ದೇ ಇರುವ ರೀತಿಯಲ್ಲಿ ಯಾವ ರೀತಿಯಾಗಿ ಪರಿಹಾರನ ಮಾಡ್ಕೋಬಹುದು ಅಂತಂದ್ರೆ stroke ಬರ್ದೇ ಇರುವ ರೀತಿಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನ್ ತಗೊಳ್ಬಹುದು?
ಹ್ಞೂ ಮುನ್ನೆಚ್ಚರಿಕೆ ಕ್ರಮ ಒಂದು, ನಾನು ಹೇಳ್ದಾಗೆ ಆಗಲೇ ಹೇಳ್ದಾಗೆ ತೂಕದ ಕಡಿಮೆ ಮಾಡೋದು, ವೆಯ್ಟ್ ರಿಡಕ್ಷನ್ ಒಂದು. ಆ್ಯಂಡ್ ಬಿ ಹೌದು, ರೆಗ್ಯುಲರ್ಲಿ ಮಾನಿಟರ್ ಫಾರ್ ಇದನ್ನು ಬ್ಲಡ್ ಪ್ರೆಷರು ಮತ್ತು ಶುಗರ್ಗಳನ್ನು ರೆಗ್ಯುಲರ್ ನೋಡಿಕೊಂಡು ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಆಮೇಲೆ ಸ್ಟ್ರೆಸ್ಗಳನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಆಮೇಲೆ ಈ ಹ್ಯಾಬಿಟ್ಸ್ಗಳು ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್, ಸ್ಮೋಕಿಂಗ್ ತುಂಬ ಡೇಂಜರಸ್ಸು. ಈ ಡಯಾಬಿಟಿಸು ಮತ್ತು ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸು. ಅದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ರಿಸ್ಕ್ ಬಂದ್ಬಿಟ್ಟು ಸ್ಮೋಕಿಂಗು. ಸ್ಮೋಕಿಂಗ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಕೊಲೆಸ್ಟ್ರಾಲನ್ನು ಕಂಟ್ರೋಲ್ನಲ್ಲಿ ಇಡಬೇಕು, either with medications or with ಇದನ್ನು ಡಯಟ್ರಿ ಹ್ಯಾಬಿಟ್ಸಲ್ಲಿ ಅದನ್ನು ಕ ಸೊ ಈ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಕಡಿಮೆ ಮಾಡಿದ್ರೆ ಸ್ಟ್ರೋಕ್ಗಳನ್ನು ಕಡಿಮೆ ಕಡಿಮೆ ಮಾಡ್ಬೋದು. ಹ್ಞೂ ಹ್ಞೂ
ಇನ್ನು ಮುಖ್ಯವಾಗಿ ಯಾವ ಏಜ್ ಗ್ರೂಪ್ ಅವ್ರಿಗೆ ಹೆಚ್ಚಾಗಿ stroke ಬರುತ್ತೆ ಅಂತಂದ್ರೆ ಇವಾಗ ತುಂಬ ಏಜ್ ಆಗಿರೋರ್ಗೆ ಮಾತ್ರ ಬರುತ್ತಾ ಅಥವಾ ಚಿಕ್ಕ ವಯಸ್ಸಿಂದ ಚಿಕ್ಕ ಮಕ್ಕಳು ಇರ್ಬೋದು ಅಥವಾ ಮಧ್ಯಮ ವರ್ಗ ಏಜಿನವ್ರು ಇರ್ಬೋದು, ಯಾರಿಗೆ ಹೆಚ್ಚಾಗಿ ಬರುತ್ತೆ?
ಹ್ಞೂ ಇದು ಭಾಳ ಕಾಮನ್ನಾಗಿ ನಾನು ತಮ್ಗೆ ಆವಾಗಲೇ ಹೇಳ್ದಾಗೆ ಏಜ್ ಆದಾಗೆ ಏಜ್ ಆದಾಗೆ ಆ ಬ್ಲಡ್ ವೆಸಲ್ಸ್ಗಳೆಲ್ಲ ಇದು ಹೆಚ್ಚು ವೇರ್ ಆ್ಯಂಡ್ ಟೇರ್ ಎಲ್ಲ ಆಗೋದ್ರಿಂದ brain ಸೊ ಏಜ್ ಆದಾಗೆ ರಿಸ್ಕು ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ರಿಸ್ಕ್ ಆಗುತ್ತೆ. ಹಾಗಂದರೆ ಮಧ್ಯಮ ಇದನ್ನು ವಯಸ್ಸಿನವರಿಗೆ ಅಥವಾ ಚಿಕ್ಕ ವಯಸ್ಸಿನವರಿಗೆ ಬರೋದೇ ಇಲ್ಲ ಅಂತ ಆ ಥರ ಏನಿಲ್ಲ. But more common in older people. But ಮಧ್ಯಮ ಇವ್ರಿಗೂ ಬರ್ಬೋದು, ಚಿಕ್ಕ ಮಕ್ಳಿಗೂ ಬರ್ಬೋದು. ಆದರೆ ಅದು ಕಾರಣಗಳು ಬೇರೆ ಇರುತ್ತೆ. ಅವಾಗ ನಾನು ಆಗಲೇ ಹೇಳಿದೆ ತಮಗೆ, ಹಾರ್ಟ್ ತೊಂದರೆಗಳಿದ್ದರೆ ಅಲ್ಲಿಂದ ಬ್ಲಡ್ ಕ್ಲಾಟ್ ಆಗ್ಬೋದು ಚಿಕ್ಕ ಮಕ್ಕಳಲ್ಲಿ ಅಥವಾ ಇದರಲ್ಲಿ ಆ ಥರದ ಹಾರ್ಟ್ ಏನಾರು ಸಮಸ್ಯೆ ಇದ್ದರೆ ಅಲ್ಲಿ ಕ್ಲಾಟ್ ಹೋಗಿ ಹೋಗ್ಬೋದು, ಆ ಟೈಮಲ್ಲಿ stroke ಆಗ್ಬೋದು. ಸೊ ಈ ಥರ ಬೇರೆ ಬೇರೆ ಕಾರಣಗಳಿಂದ ಚಿಕ್ಕ ವಯಸ್ಸಲ್ಲೂ ಆಗ್ಬೋದು, ಮಧ್ಯಮ ವಯಸ್ಸಲ್ಲೂ ಆಗ್ಬೋದು. ಬಟ್ ಅದು ಭಾಳ ಕಡಿಮೆ ಪ್ರಮಾಣ. ಸೊ ಯೂಶಲಿ stroke ಇರೋದು ಹೆಚ್ಚು ವಯಸ್ಸಾದವರಲ್ಲಿ. ಹ್ಞೂ
ಇನ್ನು ಕೊನೆಯದಾಗಿ stroke ಬಂದ ನಂತರ ಅಂತಂದ್ರೆ ಅದು ಹುಷಾರ್ ಮಾಡ್ಲಿಕ್ಕೆ ಅಂದ್ರೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗುತ್ತಾ, ಅಥವಾ ಇಲ್ಲ stroke ಬರೋ ಮುಂಚೆನೂ ಬೇರೆ ರೀತಿಯಾಗಿ ಕ್ರಮಗಳನ್ನ ತಗೊಳ್ಬೋದು, ಅಥವಾ stroke ಬಂದ ನಂತರನೂ ಆರೋಗ್ಯದಲ್ಲಿ ಹುಷಾರಾಗ್ಬೋದಾ, ಹೇಗೆ?
ಖಂಡಿತ stroke ಬಂದ ಮೇಲೂ it is like any other medical emergency. Heart attack ಆದಾಗ ಯಾವ ಥರ ಟ್ರೀಟ್ಮೆಂಟ್ ಇದೆಯೋ ಅದೇ ಥರ brain ಅಟ್ಯಾಕ್ ಥರ stroke ಅಂತ ಹೇಳಿದ್ರೆ ಆ ಥರ ಆದಾಗಲೂ ಟ್ರೀಟ್ಮೆಂಟ್ ಇದೆ. ಇಮ್ಮಿಡಿಯೇಟಾಗಿ ಅವ ಎಲ್ಲ ಫೆಸಿಲಿಟೀಸ್ ಇರೋ ಆಸ್ಪತ್ರೆಯಲ್ಲಿ ಹೋದರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗುತ್ತೆ. ಆಮೇಲೆ ಭಾಳಷ್ಟು ಸಮಯ ಏನಾಗುತ್ತೆ ಅಂದರೆ ಆಲ್ರೆಡಿ ವೀಕ್ನೆಸ್ ಎಲ್ಲ ಡೆವಲಪ್ ಆದಮೇಲೆ most of the times physiotherapy and ಮತ್ತು ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆಯಲ್ಲ ಅದೆಲ್ಲ ಕಂಟ್ರೋಲ್ ಮಾಡಿದರೆ ಅವರು ಸಹ ನಾರ್ಮಲ್ ಜೀವನಕ್ಕೆ ಬರ್ಬೋದು ಬರ್ಬೋದು ಡೆಫಿನೆಟ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಪ್ಲಸ್ ಫಿಸಿಯೋಥೆರಪಿ ಆ್ಯಂಡ್ ಅಪ್ರೋಪ್ರಿಯೇಟ್ ಬೇರೆ ಏನು ಮೆಷರ್ಸ್ ಇದೆ ಅದು ತೊಗೋಬೇಕು.
ಖಂಡಿತ ಇಂಪ್ರೂವ್ ಆಗುತ್ತೆ.
ವೈದ್ಯಕೀಯ ಇದರಲ್ಲಿ ಸ್ಟ್ರೋಕ್ಗೆ ಯಾವ ರೀತಿಯಾದ ಟ್ರೀಟ್ಮೆಂಟ್ ನೀಡ್ತೀರಾ? ಯಾವ ರೀತಿಯಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆ ತರ್ಬೋದು?
ಇಮ್ಮಿಡಿಯೇಟ್ ಆಗಿ ನಾನು ಹೇಳ್ದಾಗೆ, ಇಮ್ಮಿಡಿಯೇಟ್ ಆಗಿ ಅಂತ ಹೇಳಿದ್ರೆ ಈಗ ಥ್ರಾಂಬೋಲೈಸಿಸ್ ಟ್ರೀಟ್ಮೆಂಟ್ ಅಂತ ಇದೆ. ಓಕೆ, ಅದು ಡಿಪೆಂಡ್ಸ್ ಆನ್ ಎಲ್ಲ ಸ್ಟ್ರೋಕಿಗೆಲ್ಲ, ಕೆಲವು ಸ್ಟ್ರೋಕ್ಗೆ ಥ್ರಾಂಬೋಲೈಸಿಸ್ಗೆ. ಆಮೇಲೆ ಈಗ ಹೆಮರೇಜ್ ಬ್ಲೀಡಿಂಗ್ ಇದೆಲ್ಲ ಆದಮೇಲೆ ಸಪೋರ್ಟಿವ್ ಟ್ರೀಟ್ಮೆಂಟ್ ಅಗತ್ಯ ಏನಿದೆಯೋ ಅದನ್ನು ಮಾಡ್ತೀವಿ. ಸೊ ಈ ಥರ ಅಪ್ರೋಪ್ರಿಯೇಟ್ ಮೈನ್ ರಿಸ್ಕ್ ರಿಡಕ್ಷನ್ ಒಂದಾದರೆ, so depending on what type of stroke, ಆ ಥರ ischemic stroke ಅಂತ ಹೇಳ್ತೀವಿ, ಅದು ಇದೆಯಾ ಅಥವಾ ಹೆಮರೇಜ್ ಆಗಿದೆಯಾ ಅದ್ರ ಮೇಲೆ ಟ್ರೀಟ್ಮೆಂಟು ಡಿಪೆಂಡ್ ಬೇರೆ ಬೇರೆ ಆಗುತ್ತೆ. ಬಟ್ ಆದಮೇಲೆ ಒಂದು ಸಲ ಅದಾದಮೇಲೆ ನೆಕ್ಸ್ಟು ಅದು ಬರದೇ ಇರೋದಕ್ಕೂ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅದಕ್ಕೇನಂತ ಹೇಳಿದ್ರೆ ಈ ಬ್ಲಡ್ ಥಿನ್ನರ್ಸ್ಗಳೆಲ್ಲ ಏನಿದೆಯಲ್ಲ ಅದನ್ನು ಸ ವೈದ್ಯರ ಸಲಹೆ ಮೇರೆಗೆ ತಗೋಬೇಕು. ಸೊ ಅದು ಆ ಥರ ಮತ್ತೆ ಬ್ಲಡ್ ಕ್ಲಾಟ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ ಆಸ್ಪಿರಿನು. ಸೊ ಇದೆಲ್ಲ stroke ಆದಮೇಲೆ ಕೊಡ್ತೀವಿ. ಸೊ ಕೆಲವು stroke ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಆದಾಗ ಅದನ್ನು ಇಮಿಡಿಯೇಟಾಗಿ ಕೊಡಲ್ಲ, ಅದನ್ನು ಆಮೇಲೆ ಕೊಡ್ತೀವಿ. ಬಟ್ ಸೊ ಇದೆ ಈ ಥರದ ಪ್ರಿವೆಂಟಿವ್ ಮೆಷರ್ಸು ಇದೆ, ಸೆಕೆಂಡ್ರಿ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಈ ಥರ ಆಸ್ಪಿರಿನ್ ಅಂತ ಸಾಮಾನ್ಯ ಇದರಿಂದನೂ ಅದನ್ನು ಪ್ರಿವೆಂಟ್ ಮಾಡ್ಬೋದು ನೆಕ್ಸ್ಟ್ ಎಪಿಸೋಡ್ ಬರ್ದೇ ಇರೋ ಹಾಗೆ.
ನೀವು ಈಗ ತಾನೇ ಹೇಳಿದ್ರಿ ಕೆಲವು ಸ್ಟ್ರೋಕ್ಗಳಿಗೆ ಒಂದಿಷ್ಟು ಬೇರೆ ಬೇರೆ ರೀತಿ ಮೆಡಿಸಿನ್ಸ್ ಇರುತ್ತೆ. ಹಾಗಾದ್ರೆ ಸ್ಟ್ರೋಕಲ್ಲಿ ಎಷ್ಟು ಎಷ್ಟು ವಿಧಗಳಾದ ಸ್ಟ್ರೋಕ್ಸ್ಗಳಿದಾವೆ?
ಅದೇ ಮೇಯ್ನ್ಲಿ ಬ್ರಾಡ್ಲಿ ನಾನು ಆಲ್ರೆಡಿ ತಮ್ಗೆ ಹೇಳ್ದಾಗೆ ಒಂದು ischemic stroke ಅಂತ ಅಥವಾ ಬ್ಲಡ್ ಸಪ್ಲೈ ನಿಂತು ಹೋಗಿರೋದು, ಇನ್ನೊಂದು ಬಂದ್ಬಿಟ್ಟು ಬ್ಲೀಡಿಂಗ್. ಸೊ ಎರಡರಿಂದನೂ stroke ಬರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಬೇರೆ, ಅದನ್ನು ಅಪ್ರೋಚ್ ಮಾಡೋದೇ ಬೇರೆ, ಇದನ್ನು ಮಾಡೋದೇ ಬೇರೆ. ಇದೇ ಬ್ರಾಡ್ ಹೆಡ್ಡಿಂಗ್ಸಲ್ಲಿ. ಓಕೆ,
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, dr nagaraj ಅವರು ಹೇಳಿರೋ ಪ್ರಕಾರ stroke ಬಂದರೆ ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂತಂದರೆ stroke ಬಂದರೂ ಕೂಡ ಅದನ್ನು ಪರಿಹಾರ ಮಾಡ್ಕೋಬಹುದು ವೈದ್ಯಕೀಯ ಟ್ರೀಟ್ಮೆಂಟ್ ಮೂಲಕ, ಮತ್ತು ನಮ್ಮ ಆಹಾರ ಕ್ರಮಗಳ ಬದಲಾವಣೆ ಮೂಲಕ, ಅಥವಾ ನಮ್ಮ ಜೀವನ ಲೈಫ್ ಸ್ಟೈಲ್ ಏನಿದೆ ಆ ಕ್ರಮಗಳನ್ನು ಬದಲಾಯಿಸಿಕೊಳ್ಳೋದ್ರ ಮೂಲಕ stroke ಬಂದಿರುವ ವ್ಯಕ್ತಿ ಕೂಡ ಮತ್ತೆ ಪುನಃ ಆರೋಗ್ಯವಂತ ವ್ಯಕ್ತಿಯಾಗಿ ಆಗಬಹುದು. ಮತ್ತು stroke ಬರದೇ ಇರುವ ರೀತಿಯಲ್ಲೂ ಕೂಡ ನಮ್ಮ ಆಹಾರ ಕ್ರಮನ ಮತ್ತು ನಮ್ಮ ದೈಹಿಕ ಏನು ಸ್ಥಿತಿ ಇದೆ ಪ್ರತಿಯೊಂದನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ stroke ಬರದೇ ಇರುವ ರೀತಿ ಕೂಡ ನಾವು ಸ್ವಲ್ಪ ಏನು ಮುನ್ನೆಚ್ಚರಿಕೆಯಾಗಿ ವಹಿಸ್ಕೋಬಹುದು ಅನ್ನೋದು ನಮ್ಮ dr nagaraj ಅವರು ಹೇಳಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.